Hi friends, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ಸರ್ ನಮಗೆ ಇಷ್ಟು ದಿನ ಆದರೂ ಕೂಡ ಜಮಾ ಆಗಿರಲಿಲ್ಲ, ಪುಷ್ ಟು DBT 60 ದಿನಗಳಿಂದ ಬರ್ತಾಯಿತ್ತು, 50 ದಿನದಿಂದ ಪುಷ್ ಟು DBT ಬರ್ತಾಯಿತ್ತು, ಈಗ ಒಂದು ಕಂತು ಜಮಾ ಆಗಿದೆ, ಇನ್ನು ಉಳಿದಿದ್ದು ಯಾವಾಗ ಬರುತ್ತೆ, ಈ ರೀತಿ ಕಮೆಂಟ್ ಮಾಡ್ತಾ ಇದ್ದೀರಾ. ಆಮೇಲೆ ಒಟ್ಟಿಗೆ ಜಮಾ ಆಗಿರ್ಬೋದು ಅಥವಾ ಈ ರೀತಿ ಕಮೆಂಟ್ ಮಾಡ್ತಾ ಇದ್ದೀರಾ, ಉಳಿದ ಕಂತು ಯಾವಾಗ ಬರುತ್ತೆ ಸರ್ ಅಂತ ಕಮೆಂಟ್ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಡೀಟೇಲಾಗಿ ಈ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಕೇವಲ 3 ನಿಮಿಷದೊಳಗಡೆ ಎಲ್ಲ ಹೇಳ್ಬಿಡ್ತೀನಿ. ಹಾಗಾಗಿ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಕ್ಕೊಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ, ಓಕೆನಾ? ಬನ್ನಿ ವಿಡಿಯೋನ ಶುರು ಮಾಡೋಣ. ಈಗ ನಿಮಗೆ ಭಾಳ ದಿನಗಳಿಂದ ಕಾಯ್ತಾ ಇದ್ದೀರಾ, ನಿಮಗೆ ಈಗ 2000 ಮಾತ್ರ ಜಮಾ ಆಗಿದೆ, ನೀವು ಅರ್ಜಿಯನ್ನು ಆಗಸ್ಟ್ 15ಕ್ಕಿಂತ ಮುಂಚಿತವಾಗಿ ಹಾಕಿದ್ದೀರಾ ಅಂದರೆ ನಿಮಗೆ ಇನ್ನೂ ಕೂಡ ಈಗ 4ನೇ ಕಂತು ಸೇರಿ ಇನ್ನೂ 3 ಕಂತು ಬಂದೇ ಬರುತ್ತೆ. ಒಂದು ವಾರ ಅಥವಾ 15 ದಿವಸದ ಡಿಫ್ರೆನ್ಸಲ್ಲಿ ಬರ್ಬೋದು. ಬಟ್ ನಿಮಗೆ 2000 ಜಮಾ ಆಗಿದೆ ಅಂತ ನೀವು ವರಿ ಮಾಡುವಂಥ ಅಗತ್ಯ ಇಲ್ಲ, ಖಂಡಿತವಾಗ್ಲೂ ಬರುತ್ತೆ. ನೀವು ಇದ್ರ ಬಗ್ಗೆ ಕಮೆಂಟ್ ಮಾಡ್ತೀರಾ, ಹಾಗಾಗಿ ನಾನು <coughs> ನೀವು ಇದ್ರ ಬಗ್ಗೆ ಕಮೆಂಟ್ ಮಾಡ್ತೀರಾ, ಹಾಗಾಗಿ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಒಟ್ಟಿಗೆ ನಿಮಗೆ 4000 ಜಮಾ ಆಗಿದೆ. ಕೆಲವೊಬ್ಬೊಬ್ಬರು ಕಮೆಂಟ್ ಮಾಡ್ತಾಯಿದ್ದೀರಾ, ಸರ್ ಒಟ್ಟಿಗೆ 4000 ಜಮಾ ಆಗಿದೆ, ನಾವೇನು ಮಾಡೋದು, ನಮಗೆ 6000 ಆಗಬೇಕಾಗಿತ್ತು ಬಂದಿಲ್ಲ ಅಂತ ಹೇಳ್ತಿದ್ದೀರಾ. ನೀವು ಕೂಡ ವರಿ ಮಾಡೋಂಥ ಅಗತ್ಯ ಇಲ್ಲ, ನಿಮಗೆ 3ನೇ ಕಂತು ಮತ್ತು 4ನೇ ಕಂತು ಜಮಾ ಆಗುತ್ತೆ, ಓಕೆನಾ? 2 ಕಂತಿನ ಹಣ ಮಾತ್ರ ಜಮಾ ಆಗಿದೆ ಅಂತ ಅರ್ಥ. ಒಟ್ಟಿಗೆ 6000 ಜಮಾ ಆದರೆ 4ನೇ ಕಂತು ಹಣ ಖಂಡಿತವಾಗ್ಲೂ ಜಮಾ ಆಗುತ್ತೆ ಅಂತ. 3 ಕಂತು ಜಮಾ ಆಗಿದೆ ಅಂತಲೂ ಕಮೆಂಟ್ ಮಾಡ್ತಾಯಿದ್ದೀರಾ. ನೀವೀಗ ಸ್ಕ್ರೀನಲ್ಲಿ ನೋಡ್ಬೋದು, ನಿಮ್ಮ ಥರನೇ ಇವರಿಗೂ ಕೂಡ ಬೇರೆ ಬೇರೆ ಡೇಟಲ್ಲಿ ಜಮಾ ಆಗ್ತಾ ಹೋಗಿದೆ. ಅವರಿಗೂ ತಕ್ಷಣ ಬರಲಿಲ್ಲ, ರೆಗ್ಯುಲರ್ ಆಗಿ ಜಮಾ ಆಗಿಲ್ಲ, ಯಾವತ್ತೋ ಭಾಳ ದಿನಗಳಿಂದ ಕಾದು ಅಕ್ಟೋಬರಿಂದ ಜಮಾ ಆಗಕ್ಕೆ ಶುರುವಾಗಿದ್ದು. ಇದೇ ರೀತಿ ನಿಮಗೂ ಆಗ್ತಾ ಇದೆ ಇದು. ಹಾಗಾಗಿ ನೀವೇನು ವರಿ ಮಾಡೋವಂಥ ಅಗತ್ಯ ಇಲ್ಲ. ಇದುವರೆಗೂ ಕೂಡ ಸರ್ ನಮ್ಗೆ ಒಂದು ಕಂತು ಜಮಾ ಆಗಿಲ್ಲ ಅಂತ ನಿರಾಶೆ ಪಟ್ಕೋಬೇಡಿ. ಅವರಿಗೂ ಕೂಡ ಹೇಳ್ತಾ ಇದ್ದೀನಿ, ನಿಮಗೆ ಇನ್ನೂ ಒಂದು ವಾರದ ಒಳಗಡೆ ಸಾಕಷ್ಟು ಜನರಿಗೆ ಜಮಾ ಆಗ್ತಾ ಹೋಗುತ್ತೆ. ಯಾಕೆಂದರೆ ಡಿಸೆಂಬರ್ 31ರೊಳಗಡೆ ಸರ್ಕಾರ ಎಲ್ಲವೂ ಸರಿ ಇದ್ದವರಿಗೆ ಜಮಾ ಮಾಡ್ತಾ ಇದ್ದಾರೆ. ನಿಮಗೂ ಜಮಾ ಆದರೆ ನಿಮಗೂ ಈ ಡೌಟ್ ಕ್ಲಿಯರ್ ಆಗಲಿ ಅನ್ನೋ ಉದ್ದೇಶದಿಂದ ಈ ವಿಡಿಯೋ ಮಾಡಿದ್ದೀನಿ. ಹಾಗಾಗಿ ಯಾರಿಗೇ ಆಗಲಿ ಒಟ್ಟಿಗೆ 6000 ಜಮಾ ಆದರೆ ನೀವು 4ನೇ ಕಂತಿಗೆ ವೆಯ್ಟ್ ಮಾಡಬೇಕು ಅಂತ ಅರ್ಥ. ಒಟ್ಟಿಗೆ 4000 ಜಮಾ ಆದರೆ ನೀವು 3ನೇ ಕಂತು 4ನೇ ಕಂತು ಬರುತ್ತೆ ಅಂತ ಅರ್ಥ. ನಿಮಗೆ ಬರೀ 2000 ಜಮಾ ಆದರೆ ನಿಮಗೆ ಇನ್ನೂ ಉಳಿದಿರ್ತಕ್ಕಂಥ ಎಲ್ಲ ಕಂತುಗಳು ಬರುತ್ತೆ ಅಂತ. ಇನ್ ಕೇಸ್ ನೀವು ಸೆಪ್ಟೆಂಬರಲ್ಲಿ ಅರ್ಜಿ ಹಾಕಿದರೆ ಅಥವಾ ಅಕ್ಟೋಬರಲ್ಲಿ ಅರ್ಜಿ ಹಾಕಿದರೆ ಅಲ್ಲಿಂದ ಮುಂದಕ್ಕೆ ಏನಿರುತ್ತೆ ಆ ಕಂತುಗಳು ಮಾತ್ರ ಬರುತ್ತೆ, ಮತ್ತು ಹಳೆ ಕಂತುಗಳು ಯಾವುವು ಬರೋದಿಲ್ಲ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮಗೆ ಇದ್ರ ಬಗ್ಗೆ ನಿಮಗೆ ಯಾವ ಕಂತು ಜಮಾ ಆಗಿದೆಯೋ ಇಲ್ವೋ ಅಥವಾ ಯಾವಾಗ ಅರ್ಜಿ ಹಾಕಿರಿ ಇದ್ರ ಬಗ್ಗೆ ಡೀಟೇಲಾಗಿ ಕಮೆಂಟ್ ಮಾಡಿ. ಮತ್ತು ಯಾರ್ಯಾರಿಗೆ ಒಂದು ಕಂತು ಮಾತ್ರ ಈ ವಾರದಲ್ಲಿ ಜಮಾ ಆಗಿದೆ ದಯವಿಟ್ಟು ಕಮೆಂಟ್ ಮಾಡಿ. ಒಟ್ಟಿಗೆ 6000 ಜಮಾ ಆದವರಂತೂ ಮಿಸ್ ಮಾಡದೆ ಕಮೆಂಟ್ ಮಾಡಿ, ಯಾಕೆ ಅಂದರೆ ಸಾಕಷ್ಟು ಜನ ಕಾಯ್ತಾ ಇದ್ದಾರೆ ನಮ್ಗೆ 6000 ಬಂದೇ ಬರುತ್ತೆ ಅಂತ. ಒಟ್ಟಿಗೆ 6000 ಬಂದಿಲ್ಲ ಅಂದರೂ ಕೂಡ ವರಿ ಮಾಡೋವಂಥ ಅಗತ್ಯ ಇಲ್ಲ, ನಿಮ್ಮ 3ನೇ ಕಂತು 4ನೇ ಕಂತು ಬಂದೇ ಬರುತ್ತೆ, ಓಕೆನಾ? ಇದಾಗಿತ್ತು ಇವತ್ತಿನ ವಿಡಿಯೋ. Thank.